ಕಥೆ. ಅರವಿಂದ್ ಹೀರೋ ಎಂಬ ಹುಡುಗನು 10ನೇ ತರಗತಿಯ ವಿದ್ಯಾರ್ಥಿ. ಅವನಿಗೆ ಓದಲು ಆಸಕ್ತಿ ಕಡಿಮೆ. ಎಲ್ಲರೂ ಅವನನ್ನು ಅಸಫಲ, ಅನಾಸಕ್ತ, ಮಂದಬುದ್ಧಿ ಎಂದು ಕರೆಯುತ್ತಿದ್ದರು. ಕೊನೆಗೆ ಅವನ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಬಂದಾಗ ಎಲ್ಲ ವಿಷಯಗಳಲ್ಲಿಯೂ ಶೂನ್ಯ ಸೊನ್ನೆ ಅಂಕ. ಪೋಷಕರು ಕೋಪಗೊಂಡರು, ಸ್ನೇಹಿತರು ಹಾಸ್ಯ ಮಾಡಿದರು, ಶಾಲಾ ಮುಖ್ಯೋಪಾಧ್ಯಾಯರು ಅವನಿಗೆ ಬೇಸರಪಟ್ಟರು. ಆದರೆ ಈ ಸ್ಥಿತಿಯಲ್ಲೂ ಒಬ್ಬ ವ್ಯಕ್ತಿ ಮಾತ್ರ ಅವನನ್ನು ನಿರಾಶೆಗೊಳ್ಳದಂತೆ ಪ್ರೇರೇಪಿಸಿದ, ಅವನ ಅಧ್ಯಾಪಕ ಮೂರ್ತಿ ಸರ್. ಮೂರ್ತಿ ಸರ್ ಅರವಿಂದನ್ನು ಒಮ್ಮೆದ್ದ ಕೇಳಿದರು, "ನೀನು ಈ ಶೂನ್ಯ ಅಂಕದೊಂದಿಗೆ ಮುಂದಿನ ಜೀವನವನ್ನು ಕಳೆದುಕೊಳ್ಳಲು ಬಯಸುತ್ತೀಯಾ?" ಅರವಿಂದ್ ನಿಶ್ಶಬ್ದ. ಅವನ ಕಣ್ಣಲ್ಲಿ ನೀರು ತುಂಬಿತ್ತು. "ನೀನು ಸಾಧ್ಯ, ಸರ್," ಈ ಮೂರು ಪದಗಳನ್ನು ಹೇಳಿ ಅವನ ಭುಜವನ್ನು ತಟ್ಟಿದರು. ಅರವಿಂದ್ ಬೆಚ್ಚಿಬಿದ್ದನು. ಈ ಮೂರು ಪದಗಳು ಅವನ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಯಾರೂ ಅವನನ್ನು ನಂಬಿರಲಿಲ್ಲ. ಆದರೆ ಮೂರ್ತಿ ಸರ್ ಮಾತ್ರ ಅವನ ಶಕ್ತಿಯನ್ನು ನಂಬಿದ್ದರು. ಆ ದಿನದಿಂದ ಅರವಿಂದ್ ಬದಲಾಗಲು ಆರಂಭಿಸಿದ. ತೊಟ್ಟಿದಂತೆ ಆಟಗಳನ್ನು ಬಿಟ್ಟುಬಿಟ್ಟ. ಪ್ರತಿದಿನ 8ರಿಂದ 10 ಗಂಟೆಗಳ ಕಾಲ ಓದುತ್ತಿದ್ದ. ಗುರುಗಳ ಮಾರ್ಗದರ್ಶನ ಪಡೆದ. ಪುಟಪುಟ ಓದುತ್ತಾ, ಒಮ್ಮೆ ತಿಳಿಯದಿದ್ದರೆ ಪುನಃ ಪ್ರಯತ್ನಿಸುತ್ತಾ ಹೋದ. ವರ್ಷದ ನಂತರ ಮತ್ತೆ 10ನೇ ತರಗತಿಯ ಪರೀಕ್ಷೆ. ಎಲ್ಲರೂ ಆತನ ಬಗ್ಗೆ ಕುತೂಹಲದಿಂದ ಕಾಯುತ್ತಿದ್ದರು. ಫಲಿತಾಂಶದ ದಿನ ಅರವಿಂದ್ ರಾಜ್ಯಕ್ಕೆ ಪ್ರಥಮ ಸ್ಥಾನ. ಜನ ಬೆಚ್ಚಿಬಿದ್ದರು. 5 ಸೆಕೆಂಡ್ ತಮ್ಮ ಕಣ್ಣಿನ ಮುಂದೆ ಅರವಿಂದನ್ನು ಹೊಗಳಿದರು. ಪೋಷಕರು ಹೆಮ್ಮೆಪಟ್ಟರು. ಅವರ ಮಗ ಶೂನ್ಯದಿಂದ ಶಿಖರಕ್ಕೆ ಏರಿದ್ದ. ಅವನ ಯಶಸ್ಸಿನ ಹಿನ್ನೆಲೆ ಕೇವಲ ಮೂರು ಪದಗಳು, "ನೀನು ಸಾಧ್ಯ." ಪಾಠ: ಒಂದು ಸಣ್ಣ ಧೈರ್ಯ ತುಂಬುವ ಮಾತು ಒಬ್ಬ ವ್ಯಕ್ತಿಯ ಬದುಕನ್ನೇ ಬದಲಾಯಿಸಬಹುದು.